ಹಾ ಹಾ ಆಯ್ತು ಆಯ್ತು, ಬನ್ನಿ ಮೇಡಮ್. ಎಲ್ಲರನ್ನ ಕವರ್ ಮಾಡ್ತೀನಿ. ಕ್ಲೋಸ್. ಹಾ, ಫೋಟೋ ತಗೊಳ್ತೀವಿ, ನಿಂತ್ಕೊಳ್ರಿ.
ಮಹಾಲಕ್ಷ್ಮೀಪುರ ಬಡಾವಣೆಯ ಎಲ್ಲ ಯೋಗ ಸಂಸ್ಥೆಗಳು, ನೆಮ್ಮದಿ, ಪ್ರಣವ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ, ಓಂಕಾರ ಯೋಗ ಕೇಂದ್ರ, ಹಲವಾರು ಇಪ್ಪತ್ತು ಇಪ್ಪತ್ತೈದು ಶ ಎಲ್ಲ ಯೋಗ ಬಂಧುಗಳು ಜೊತೆಯಾಗಿ ಮಾಡ್ತಕ್ಕಂಥ ಒಂದು ದೊಡ್ಡ ಯೋಗದ ಹಬ್ಬ ವಿಶ್ವ ಯೋಗ ದಿನವನ್ನ ಯಶಸ್ವಿಯಾಗಿ ಈಗ ನಿರ್ವಹಿಸಿದ್ದೇವೆ. ಅದು ಈ ಮಹಾಲಕ್ಷ್ಮಿ ಲೇಔಟ್ನ ಪ್ರಮುಖವಾದಂಥ ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಯೋಗದಲ್ಲಿ ಅವರ ಆರೋಗ್ಯವನ್ನ ಉತ್ತಮಪಡಿಸೋದಕ್ಕೆ ಸರಳವಾದಂಥ ಯೋಗ ಪ್ರೋಟೋಕಾಲನ್ನು ವಿಶ್ವ ಯೋಗ ದಿನದಂದು ಇಡೀ ಪ್ರಪಂಚದಾದ್ಯಂತ ಮಾಡ್ತಾ ಇದ್ದೀವಿ. ಈ ನೆಮ್ಮದಿ ಸಂಸ್ಥೆಯ ನೇತೃತ್ವದಲ್ಲಿ ಸನ್ಮಾನ್ಯ ಮ- ಯು ಗೋಪಾಲಯ್ಯನವರು ಹಾಗೂ ನೇರೆ ನರೇಂದ್ರ ಬಾಬು ಅವರ ಒಂದು ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈಗ ತಾನೇ ಕಾರ್ಯಕ್ರಮ ಮುಕ್ತಾಯಗೊಂಡು ಎಲ್ಲ ಒಂದು ಸಾವಿರ ಮಂದಿ ಯೋಗ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಆರೋಗ್ಯ, ಸಂಪತ್ತು, ಒಳ್ಳೆಯ ಜೀವನ ಶೈಲಿಯನ್ನ ಕಲಿಸ್ತಕ್ಕಂಥ ಯೋಗಾಭ್ಯಾಸ ನಿರಂತರವಾಗಿ ನಡೆಯಲಿ ಅಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಾಡು ಮಾಡಿದ್ದೀವಿ. ನಮಸ್ಕಾರ.
ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಇಡೀ ವಿಶ್ವಕ್ಕೆ ಸುಮಾರು ಆರುನೂರು ಕೋಟಿ ಜನಸಂಖ್ಯೆ ನಾವಿದ್ದೇವೆ ಇಡೀ- ಇಡೀ ವಿಶ್ವದಲ್ಲಿ.
ಜಾಮೂನ ಕೊಟ್ಟಲ್ಲ ಬಸ್, ಆರಾಮ. ಒಂದೇ ಒಂದು ಹಾಕಿ.
ನಮಗೆ ಬಹಳ ಸುಲಭನಾಗಿ ಯಾವುದೇ ಹಣ ಇಲ್ದೇನೆ ಅಥವಾ ಯಾವುದೇ ರೀತಿಯಾದ ಶುಲ್ಕ ಇಲ್ದೇನೆ ಸುಲಭನಾಗಿ ನಾವು ಅಭ್ಯಾಸ ಮಾಡಬಹುದಾದಂಥದ್ದು ಯೋಗ. ಇದನ್ನ ನರೇಂದ್ರ ಮೋದಿಯವರು ಇಡೀ ವಿಶ್ವಕ್ಕೆ ಪಸರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಇವತ್ತು ನೂರಾರು ದೇಶಗಳಲ್ಲಿ ಯೋಗ ದಿನಾಚರಣೆ ಆಗ್ತಾ ಇದೆ. ಇವತ್ತು ನಮ್ಮ ಜೀವನದಲ್ಲಿ ಆ, ನಾವು ಭೋಗಿಗಳಾಗ್ತಾ ಇದ್ದೇವೆ, ಯೋಗಿಗಳಾಗಬೇಕು. ಅತಿ ಭೋಗ ಆದ್ರೆ ರೋಗ ಬರ್ತದೆ, ಯೋಗ ಹೆಚ್ಚಾದ್ರೆ ಯೋಗಿ ಆಗ್ತಾನೆ. ಇದು ರಹಸ್ಯ. ನಮ್ಮ ಯುವ ಜನಾಂಗಕ್ಕೆ ವಿಶೇಷವಾಗಿ ಮಕ್ಕಳಿಂದಲೇ ಶಾಲೆಗಳಲ್ಲಿ ಇದು ಆರಂಭ ಆಗಬೇಕು. ನನಗಿನ್ನೂ ಚೆನ್ನಾಗಿ ನೆನಪಿದೆ, ಯೋಗ ಟೀಚರ್ಗಳನ್ನ ಆ, ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರತಿಯೊಂದು ಶಾಲೆಗಳಲ್ಲಿ ಯೋಗ ಶಿಕ್ಷಣ ಆಗಬೇಕು ಅಂತಕ್ಕಂಥದ್ದು ಹೇಳಿದ್ರು. ಇವತ್ತು ನಾವು ಬರೀ ಶಿಕ್ಷಣ ಕೊಡ್ತಾ ಇದ್ದೀವಿ ಅಷ್ಟೇನೆ, ಆದ್ರೆ ಅವ್ರು ನಿಜವಾದ ಜೀವನದ ಮೌಲ್ಯ ಶಿಕ್ಷಣ ಕೊಡ್ತಕ್ಕಂಥದ್ದು ಆ, ಆಗ್ತಾ ಇಲ್ಲ. ಅದರಿಂದಾಗಿ ಬಹಳ ಜನ ದುಶ್ಚಟಗಳಿಗೆ ಯುವ ಜನಾಂಗ ಇವತ್ತು ಮಾರು ಹೋಗ್ತಾ ಇದ್ದಾರೆ. ಇದರಿಂದ ದೂರ ಆಗ್ಬೇಕು. ಉದಾಹರಣೆಗೆ ಇತ್ತೀಚೆಗೆ ಆ, ನಮ್ಮ ದರ್ಶನ್ ಇವತ್ತು ಇವತ್ತು ಅವನು ಅಪರಾಧಿ ಸ್ಥಾನದಲ್ಲಿ ನಿಲ್ಬೇಕಾದ್ರೆ ಅವನ ಸಹವಾಸ ದೋಷ, ಜೊತೆಯಲ್ಲಿ ಅವನಿಗೆ ಎಲ್ಲೋ ಒಂದ್ ಕಡೆ ಚಿಕ್ಕನ್ನಲ್ಲಿ ಇಂಥವೆಲ್ಲ ಬಿತ್ತನೆ ಆಗಿದ್ರೆ ಅಷ್ಟು ಮೇರು ನಟನಾಗಿ ಬಂದಂಥವನು ಎಲ್ಲೋ ಮದನ ವ್ಯಸನಿ ಆಗದೆ ಅಥವಾ ಸಲ್ಲದವರ ಜೊತೆಲಿ ಸ್ನೇಹ ಮಾಡಿ ಇವತ್ತು ಇಂಥ ಒಂದು ಅಪವಾದಕ್ಕೆ ಈಡ- ಈಡಾಗಿದ್ದಾನೆ. ಅವನಿಗೆ ನಾನು ಬಯಸೋದಾದ್ರೂ ಇಷ್ಟನೇ, ಅವನು ಯೋಗಾಭ್ಯಾಸದಿಂದ ತನ್ನನ್ನು ತಾನು ಅರ್ಥಕೊಳ್ಳೋದ್ರ ಮುಖೇನ. ಯೋಗ ಅಂದ್ರೆ ಕೇವಲ ಆಸನಗಳಲ್ಲ, ಯೋಗ ಅಂದ್ರೆ ಕೇವಲ ಫಿಸಿಕಲ್ ಎಕ್ಸಸೈಸಸ್ ಅಲ್ಲ, ಇದು ಒಳಗಡೆ ಇರ್ತಕ್ಕಂಥ ಆತ್ಮವನ್ನ ಪರಮಾತ್ಮನ ಜೊತೆ ಜೋಡಿಸೋದೇ ಯೋಗ. ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್, ಇದು ಅವನಿಗೆ ಪಾಠ ಆಗ್ಬೇಕು. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ಎಲ್ಲರೂ ಒಂದ್ ಕಡೆ ಬಂಧನದಲ್ಲಿ ಇದ್ದೇವೆ. ಆ ಬಂಧನದಿಂದ ಮುಕ್ತ ಆಗ್ಬೇಕು ಅಂದ್ರೆ ಯೋಗ ಸಹಕಾರಿ ಆಗ್ತದೆ. ನಾನು ನೆಮ್ಮದಿ ಮುಕುಂದರಾಯರಿಗೆ, ಅವರ ತಂಡಕ್ಕೆ ಇವತ್ತು ನಾನು ಅಭಿನಂದನೆ ಹೇಳ್ತೇನೆ. ಗೋಪಾಲಯ್ಯನವ್ರಿಗೂ ಅಭಿನಂದನೆ ಹೇಳ್ತೇನೆ. ನಾವು ಸ್ವಾಮಿ ವಿವೇಕಾನಂದ ಈ ಒಂದು ಆಟದ ಮೈದಾನವನ್ನ ನಾನು ಹೆಸರಿಟ್ಟು ಇಲ್ಲಿ ಆರಂಭ ಮಾಡಿದ್ದೆ. ಇಲ್ಲಿ ಬರೋರು ಪ್ರತಿಯೊಬ್ಬರು ಸಹ ದುಃಖ ಭರಿತರಾಗದೆ ಹಸನ್ಮುಖಿಗಳಾಗಿ ಪ್ರಫುಲ್ಲವಾದ ಮನಸ್ಸನ್ನು ಇಟ್ಕೊಂಡು ಅವರು ಜೀವನದಲ್ಲಿ ಯಾವುದೇ ಕೈಂಕರ್ಯದಲ್ಲಿ ಇದ್ರೂ ಸಹ ಯಶಸ್ವಿ ಆಗ್ಲಿ ಅಂತಕ್ಕಂಥದ್ದು ಇದು ಸಾರ್ಥಕವಾಗುತ್ತೆ. ಯಾಕಂದ್ರೆ ವಿವೇಕಾನಂದರ ಪುತ್ಥಳಿ ಇದೆ. ಅವ್ರು ಹೇಳ್ತಾರೆ, "You wasted your life in seeking pleasure of flesh and worldly pride. The dark clouds of death is before you. O Master, let me not perish in this ocean" ಅಂತ ಹೇಳ್ತಾರೆ. ಹಾಗೆ ಎಲ್ಲ ಯೋಗಿ ಆಗೋಣ. ವಿಶ್ವ ಯೋಗ ದಿನಾಚರಣೆಯನ್ನ ಕೇವಲ ಒಂದು ದಿವಸ ಆಚರಣೆ ಮಾಡದೆ ನಮ್ಮ ಜೀವನದ ಒಂದು ಪ್ರತಿದಿನದ ಒಂದು ಅವಿಭಾಜ್ಯ ಅಂಗವಾಗಲಿ ಯೋಗಾಭ್ಯಾಸ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಕೃತಜ್ಞತೆಗಳು. ನಮಸ್ಕಾರ.